ನಮಗೆ ಅರ್ಜೆಂಟಾಗಿ ಎಲ್ಲಾದರೂ ಫಂಕ್ಷನ್ಗೆ ಹೋಗಬೇಕಾದ್ರೆ ಅಕಸ್ಮಾತ್ ನಮ್ಮ ಕೂದಲು ಏನಾದರೂ ಸಿಕ್ಕಾಪಟ್ಟೆ ರಫ್ ಆಗಿತ್ತಪ್ಪ ಅಂತಂದರೆ ಅರ್ಜೆಂಟಲ್ಲಿ ಈ ಒಂದು ಟಿಪ್ಸನ್ನು ನೀವು ಯೂಸ್ ಮಾಡ್ಕೋಬಹುದು.
ಹಾಗಿದ್ರೆ ಬನ್ನಿ, ಕ್ವಿಕ್ಕಾಗಿ ನಮ್ಮ ಕೂದಲನ್ನು ಶೈನಿ, ಸಿಲ್ಕಿ, ಬಬ್ಲಿ ಬಬ್ಲಿಯಾಗಿ ಯಾವ ರೀತಿ ಕಾಣಿಸ್ಕೊಳ್ಳೋಣ ಅಂತ ನೋಡೋಣ.
ಚಾನಲ್ಗೆ ಹೊಸಬ್ರು ನೋಡ್ತಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತೀನಿ ಆ್ಯಂಡ್ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಇವತ್ತು ನಾನು ಹೇಳ್ತಿರೋದು, ಸೊ ಅರ್ಜೆಂಟಲ್ಲಿ ನಾವು ಎಲ್ಲಿಗಾದರೂ ಹೋಗ್ತಿರ್ತೀವಿ, ಇಲ್ಲಪ್ಪ ಅಂತಂದರೆ ನಮ್ಮ ಕೂದಲು ಹೊರಗಡೆ ಸೊ ಕೆಲ್ಸಕ್ಕೆ ಹೋಗೋರು ಇರ್ತಾರಲ್ಲ, ಸೊ ಅವ್ರ ಕೂದಲು ಸಿಕ್ಕಾಪಟ್ಟೆ ರಫ್ ಆಗಿರ್ತಾವೆ. ನಾವೇನಾದರೂ ಹೊರಗಡೆ ಕೆಲ್ಸಕ್ಕೆ ಹೋಗ್ತಿದ್ವಿ ಅಂತ ಅಂದರೆ ಬರೀ ಶಾಂಪೂ ಕಂಡೀಷ್ನರ್ನೇ ಯೂಸ್ ಮಾಡ್ತೀವಿ, ಬಟ್ ಅದು ಕೂದಲಿಗೆ ಅಷ್ಟೊಂದು ಒಳ್ಳೆಯದಲ್ಲ. ಹಾಗಾದರೆ ಈ ಒಂದು ಟಿಪ್ಸನ್ನು ನಾವು ಯೂಸ್ ಮಾಡ್ಕೊಳ್ಳೋಣ. ಇದಕ್ಕೆ ನಾವು ಬೇಕಾಗಿರೋದು ಜಸ್ಟ್ ಮಜ್ಜಿಗೆ ಅಥವಾ ಮೊಸರು. ಮೊಸರನ್ನು ತೀರಾ ನೀರು ಹಾಕಿ ಒಂಚೂರು ಅಳಸು ಮಾಡಿದರೆ ಅದು ಮಜ್ಜಿಗೆ ಆಗುತ್ತೆ, ಅದಕ್ಕೇನು ಉಪ್ಪು ಬೆರೆಸಬೇಕಾಗಿಲ್ಲ. ಮತ್ತು ಇದಕ್ಕೆ ಯಾವುದೇ ರೀತಿ ನಾನು ಆ್ಯಡ್ ಮಾಡ್ತಿಲ್ಲ, ಸಿಂಪಲ್ಲಾಗಿ ಮಜ್ಜಿಗೆನ ಅಷ್ಟನ್ನು ಯೂಸ್ ಮಾಡಕತ್ತೀನಿ. ಜಸ್ಟ್ ಮೊಸರಿದ್ರೆ ಸಾಕು, ಒಂದು ವಾಟಿಯಷ್ಟು ಮೊಸರಿದ್ರೆ ಸಾಕು. ಅದರಲ್ಲಿ ಅರ್ಧ ವಾಟಿ ನೀರು ಹಾಕ್ಕೊಂಡು ಈ ರೀತಿ ಇದನ್ನು ಮಾಡ್ಕೋಬೇಕು. ಮಜ್ಜಿಗೆನ ನೀವು ಹಚ್ಕೊಳ್ಳೋದ್ರಿಂದ ನಿಮ್ಗೆ ಆಲ್ರೆಡಿ ಗೊತ್ತೇ ಇದೆ ಮೊಸರನ್ನು ಹಚ್ಕೊಳ್ಳೋದ್ರಿಂದ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂತ. ಡ್ಯಾಂಡ್ರಫ್ ಆಗೋದಿಲ್ಲ, ಮತ್ತು ಹೇರ್ ಫಾಲ್ ಆಗೋದಿಲ್ಲ, ಆಮೇಲೆ ಸಣ್ಣ ಸಣ್ಣ ಗುಳ್ಳೆಗಳಾಗ್ತಾವಲ್ಲ, ಸೊ ಅದು ಕೂಡ ಆಗೋದಿಲ್ಲ. ಹಾಗಾಗಿ ಈ ಮೊಸರು ಮಜ್ಜಿಗೆನ ಯೂಸ್ ಮಾಡಿದರೆ ತಲೆ ಕೂದಲು, ತಲೆ ಬುಡಕ್ಕೆ ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ, ಫಾಸ್ಟಾಗಿ ಹೇರ್ ಗ್ರೋತ್ ಆಗುತ್ತೆ, ಮತ್ತು ಕೂದಲು ಶೈನಿ ಮತ್ತು ಸಿಲ್ಕಿ ಜಾಸ್ತಿ ಆಗುತ್ತೆ ಅಂತ ನನ್ನ ಒಂದು ಅಭಿಪ್ರಾಯ. ಸೊ ನಾನು ಯಾವಾಗಲೂ ಯೂಸ್ ಮಾಡ್ತೀನಿ, ಹಾಗಾಗಿ ಈ ಒಂದು ಟಿಪ್ಸ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೀವೆಲ್ಲರೂ ಕೇಳ್ತಿರ್ತೀರಾ, thank you so much. ನಿಮ್ಮ ಹೇರ್ಸ್ ಹೆಂಗೆ ಕೇರ್ ಮಾಡ್ತೀರಾ ಅಂತ ಕೇಳ್ತೀರಾ, ಆಮೇಲೆ ಟಿಪ್ಸ್ ಹೇಳಿ ಅಂತಲೂ ಕೇಳ್ತೀರಾ. ನನ್ನ ವೀಡಿಯೋಗೆ ಚಿಕ್ಕ ಪ್ರಮಾಣದಲ್ಲಾದರೂ ಸಪೋರ್ಟ್ ಮಾಡ್ತೀರಲ್ಲ, ಅದು ನಂಗೆ ಭಾಳ ಇಷ್ಟ ಆಗ್ತದೆ. Thank you so much. ಇರಲಿ, ನನ್ನ ಈ ಕೂದಲನ್ನು ಇಷ್ಟಪಡೋರು ಸಿಕ್ಕಾಪಟ್ಟೆ ಇದ್ದಾರೆ. 100ಕ್ಕೆ 100ರಷ್ಟು ಇಲ್ಲ ಅಂತ ಅಂದರೂ 80ರಷ್ಟಾದರೂ ನನ್ನ ಕೂದಲನ್ನು ಇಷ್ಟಪಡೋರಿದ್ದಾರೆ. ಹಾಗಾಗಿ ನಾವೊಂದು ಈ ಒಂದು ಕೆಲವೊಂದು ಒಳ್ಳೆ ಒಳ್ಳೆ ಟಿಪ್ಸನ್ನು ಶೇರ್ ಮಾಡ್ಕೋತೀನಿ. ನಾನು ಏನೆಲ್ಲ ಯೂಸ್ ಮಾಡ್ಕೋತೀನಿ, ಸೊ ಮನೆಯಲ್ಲಿಯೇ ಆಯಿಲ್ ಆಗಿರ್ಬೋದು, ಈ ರೀತಿ ಪ್ಯಾಕ್ ಆಗಿರ್ಬೋದು, ಇದನ್ನು ನಾನು ಶೇರ್ ಮಾಡ್ಕೋಕ್ಕೆ ಇಷ್ಟಪಡ್ತೀನಿ. ಕೆಲವೊಂದು ಟೈಮಲ್ಲಿ ನನಗೆ ಶೇರ್ ಮಾಡ್ಕೋದಕ್ಕೆ ಆಗೋದಿಲ್ಲ, ಬ್ಯುಸಿ ಇದ್ದ ಕಾರಣ. ಇವತ್ತು ಕ್ಯಾಮ್ರಾ ಆ್ಯಕ್ಚುಲಿ ಯಾಕೋ ಕೈ ಕೊಡೋಕತ್ತೈತಿ, ಯಾಕಂತ ಗೊತ್ತಿಲ್ಲ, ಸೊ ಸಾರಿ ಅಂತ ಕೇಳ್ಕೊತೀನಿ. ಡೈರೆಕ್ಟಾಗಿ ನೀಟಾಗಿ ಬೆಳಕು ಬರ್ತಾಯಿಲ್ಲ, ಅದಕ್ಕೋಸ್ಕರ.
ಹಾಗೆಯೇ ಹೇರ್ ರೂಟ್ಸಿಗೆ ಯಾವ ರೀತಿ ಹಚ್ತೀರೋ ಹಾಗೆ ಹೇರ್ ಗ್ರೋತ್ಗೂ ಕೂಡ ಹಚ್ಕೋಬೇಕಾಗತ್ತೆ, ಹೇರ್ಸ್ ಲೆಂತ್ಗೂ ಕೂಡ ಹಚ್ಕೋಬೇಕಾಗತ್ತೆ, ಮತ್ತು ಕೂದಲಿನ ತುದಿಗೂ ಕೂಡ ಹಚ್ಕೋಬೇಕಾಗತ್ತೆ. ಯಾಕಂತಂದರೆ ಒಡಕಲು ಅಂದರೆ ಸ್ಪ್ಲಿಟ್ ಸೆನ್ಸ್ ಅಂತ ಅಂತಾರಲ್ಲ, ಅಂದರೆ ಒಂದು ಕೂದಲಲ್ಲಿ ಎರಡಾಗಿರ್ತಾವಲ್ಲ, ಸೊ ಅದನ್ನು ಇದು ಹಚ್ಕೊಂಡ್ರೆ ಹೋಗಲಾಡಿಸುತ್ತೆ. ವೀಕಲ್ಲಿ ಒನ್ ಟೈಮ್ ಆದರೆ ಸಾಕು, ಮಂತಲ್ಲಿ ಒಂದು 3-4 ಟೈಮ್ ಆಗುತ್ತೆ. ವೀಕಲ್ಲಿ ಒನ್ ಟೈಮ್ ಆದರೂ ಹಚ್ಕೊಳ್ಳಿ ಮೊಸರು ಮಜ್ಜಿಗೆನ, ಕೂದಲು ಸ್ಮೂತಾಗಿ ಅನಿಸುತ್ತೆ. ಆ್ಯಂಡ್ ಸ್ವಲ್ಪ ಒಣಗಿದ ತಕ್ಷಣ ನಿಮಗೆ ಸ್ವಲ್ಪ ತೋರಿಸ್ತೀನಿ ಹೆಂಗಾಗುತ್ತೆ ನನ್ನ ಕೂದಲು ಅಂಥೇಳಿ. ಇವಾಗ ನೋಡಿ, ಮೇನ್ ತುದಿನ ಎಷ್ಟು ರಫ್ ಆಗಿತ್ತಲ್ಲ, ಸೊ ಈ ಒಂದು ಮೇನ್ ತುದಿಗೆ ನಾವು ಹಚ್ಕೋಬೇಕಾಗತ್ತೆ. ಯಾಕಂತಂದರೆ ರಫ್ ಆಗಿರ್ತಾವೆ ಕೆಲವೊಂದು ಸತಿ ನಾವು.
ಮನೆ ಮದ್ದನ್ನು ನಾವು ಯೂಸ್ ಮಾಡ್ತಾ ಬಂದರೆ ನ್ಯಾಚುರಲ್ ಆಗಿ ನಮ್ಮ ಕೂದಲು ಗ್ರೋತ್ ಆಗುತ್ತೆ ಮತ್ತು ಶೈನಿ, ಸಿಲ್ಕಿ, ಹೆಲ್ದಿ ಕೂಡ ಇಟ್ಕೋಬೋದು ನಮ್ಮ ಕೂದಲನ್ನು. ಹಾಗಿದ್ದರೆ ಇದನ್ನು ಇವಾಗ ವೀಕಲ್ಲಿ ಒನ್ ಟೈಮ್ ಹಚ್ಕೋಬೇಕು ಮತ್ತು ವೀಕಲ್ಲಿ ಒನ್ ಟೈಮ್ ಹಚ್ಕೊಂಡ್ರೆ ಸಾಕು, ನಿಮ್ಮ ಕೂದಲು ಹೆಲ್ದಿಯಾಗಿ ಇರ್ತೈತಿ. ಮಂತಲ್ಲಿ ಒಂದು 3-4 ಟೈಮ್ ಹಚ್ಕೊಳ್ಳೇಬೇಕಾಗತ್ತೆ. ಇದನ್ನು ನಾನೀಗ 30 ನಿಮಿಷ ಬಿಟ್ಟು ಹೇರ್ ವಾಶ್ ಮಾಡ್ಕೋತೀನಿ. 30 ನಿಮಿಷಗಳ ಕಾಲ ಇದನ್ನು ಇಡಬೇಕಾಗುತ್ತೆ. ನೈಟ್ ಪೂರ್ತಿ ಇದನ್ನು ಇಡೋಕ್ಕೆ ಸಾಧ್ಯ ಇಲ್ಲ, ಸ್ಮೆಲ್ ಬರುತ್ತಲ್ಲ, ಹಾಗಾಗಿ 30 ನಿಮಿಷ ಇಡಿ, 25 ನಿಮಿಷ ಇಡಿ ಇಟ್ಕೊಂಡು ಉಗುರು ಬೆಚ್ಚನೆ ನೀರಲ್ಲಿ ಇದನ್ನು ತೊಳ್ಕೊಬೇಕು. ಹಾಗಿದ್ದರೆ ಈ ವಿಡಿಯೋ ನಿಮಗೆ ಎಲ್ರಿಗೂ ಇಷ್ಟ ಆಗೈತೆ ಅನ್ಕೋತೀನಿ. ಆದಷ್ಟು ಉಗುರು ಬೆಚ್ಚನೆ ನೀರಲ್ಲಿ ತೊಳ್ಕೊಳ್ಳಿ, ತಂಪು ನೀರನ್ನು ಬೇಡ, ಅತಿಯಾಗಿ ಬಿಸಿನೀರು ಕೂಡ ಬೇಡ. ಇದನ್ನು ಹೇರ್ ವಾಶ್ ಆದಮೇಲೆ ಇದನ್ನು ಸ್ವಲ್ಪ ನಿಮ್ಮ ಫೇವ್ರೇಟ್ ಶಾಂಪು ಏನಾದರೂ ಇತ್ತಪ್ಪ ಅಂತಂದರೆ ಶಾಂಪು ಹಾಕಿ ಕೂಡ ನೀವು ಹೇರ್ ವಾಶ್ ಮಾಡ್ಕೋಬಹುದು. ನಿಮಗೆ ಫೇವ್ರೇಟ್ ಯಾವ ಶಾಂಪು ಇದೆ, ಸೊ ಲೈಟಾಗಿ ಶಾಂಪು ಮಾಡಿಕೊಂಡು ಹೇರ್ ವಾಶ್ ಮಾಡಿ, ಆದಷ್ಟು ನ್ಯಾಚುರಲ್ ಆಗಿ ಒಣಗಿಸೋಕ್ಕೆ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹೊಸಬ್ರು ಯಾರು ನೋಡ್ತೀರಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹೋಗಿ ಬರ್ತೀನಿ, ನೆಕ್ಸ್ಟ್ ಒಂದು ಹೊಸ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ಎಲ್ರಿಗೂ ನಮಸ್ಕಾರ.